ರಾಜ್ಯದಾದ್ಯಂತ ಮತ್ತೆ ಮುಂದುವರೆದಿದೆ ಮಳೆ. ಆರಿದ್ರ ಮಳೆ ಅಬ್ಬರಿಸ್ತಾ ಇದೆ ಇಡೀ ರಾಜ್ಯದಾದ್ಯಂತ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಆ ಮಟ್ಟಿಗೆ ಮಳೆ ಸುರಿತಾ ಇದೆ ಅನೇಕ ಭಾಗಗಳಲ್ಲಿ. ಅನೇಕ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಯಾಕಂದ್ರೆ ಬಿಟ್ಟು ಬಿಡದಂತ ಮಳೆ ಹಿನ್ನೆಲೆಯಲ್ಲಿ chikkamagaluru ಇನ ಮಲೆನಾಡು ಭಾಗದ ಶಾಲೆಗಳಿಗೆ ರಜೆ ನೀಡಲಾಗಿದೆ. ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ ಈ ತಾಲೂಕುಗಳಲ್ಲಿ ಶಾಲೆಗಳಿಗೆ ಮತ್ತು ಅಂಗನವಾಡಿ ಹಿಡಿದು ಅಲ್ಲಿಂದ ಕಾಲೇಜಿನವರೆಗೂ ಕೂಡ ರಜೆ ಘೋಷಣೆ ಮಾಡಲಾಗಿದೆ. ಪ್ರಾಥಮಿಕ, ಪ್ರೌಢ ಎಲ್ಲ ಶಾಲೆಗಳಿಗೆ ನಾಳೆ ರಜೆ. Chikkamagaluru ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಆದೇಶವನ್ನು ಹೊರಡಿಸಿದ್ದಾರೆ. dakshina kannada ದ ಬೆಳ್ತಂಗಡಿ ತಾಲೂಕಿನ ಶಾಲೆಗಳಿಗೂ ಕೂಡ ನಾಳೆ ರಜೆ ಘೋಷಣೆ ಮಾಡಲಾಗಿದೆ. ತಹಶೀಲ್ದಾರ್ ಘೋಷಣೆ ಮಾಡಿದ್ದಾರೆ. ಅಂಗನವಾಡಿಯಿಂದ ಪ್ರೌಢಶಾಲೆಯವರೆಗೆ ರಜೆ ಘೋಷಣೆ ಮಾಡಲಾಗಿದೆ ಬೆಳ್ತಂಗಡಿಯಲ್ಲಿ. ಆರಿದ್ರ ಮಳೆ, ಮುಂಗಾರು ಮಳೆ ಆರ್ಭಟ ನೋಡ್ತಾ ಇದ್ದೀವಿ. ಒಂದೊಂದೇ ಮಳೆಗಳು ಅಬ್ಬರಿಸ್ತಾ ಇರೋದು. ಈ ಬಾರಿ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಮಳೆ, ಹೆಚ್ಚಾಗಿ ಮಳೆ ಬರ್ತಾ ಇರೋದು. ಅನೇಕ ಜಿಲ್ಲೆಗಳಲ್ಲಿ ಅದರ ಎಫೆಕ್ಟ್ ನೋಡ್ತಾ ಇದ್ದೀವಿ. Hassan ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಭಾರೀ ಮಳೆ ಹಿನ್ನೆಲೆಯಲ್ಲಿ ಜಿಲ್ಲೆಯ ಸಕಲೇಶಪುರ, ಆಲೂರು, Hassan, ಹೊಳೆ ನರಸೀಪುರ, ಅರಕಲಗೂಡು ತಾಲೂಕುಗಳಿಗೆ ಅಲ್ಲಿನ ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಸಕಲೇಶಪುರ, ಆಲೂರು, Hassan, ಹೊಳೆ ನರಸೀಪುರ, ಇನ್ನು ಅರಕಲಗೂಡು ಸೇರಿದಂಗೆ ಎಲ್ಲ ತಾಲೂಕುಗಳ ಶಾಲೆಗಳಿಗೆ ನಾಳೆ ರಜೆ ಘೋಷಣೆ. ಅಲ್ಲಿ ರೆಡ್ ಅಲರ್ಟ್ ಇದೆ. ಯಥೇಚ್ಛವಾಗಿ ಮಳೆ ಸುರಿತಾ ಇದೆ ನಿರಂತರವಾಗಿ. ಅಂಗನವಾಡಿ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಆದರೆ ಸಕಲೇಶಪುರ ತಾಲೂಕಲ್ಲಿ ಮಾತ್ರ ಕಾಲೇಜುಗಳಿಗೂ ಕೂಡ ರಜೆ ಘೋಷಿಸಲಾಗಿದೆ. ಅಂದ್ರೆ ಅಲ್ಲಿ ದೊಡ್ಡ ಪ್ರಮಾಣದ ಮಳೆ ಮುನ್ಸೂಚನೆ ಇದೆ. ನಾಳೆ ಕೂಡ ಈಗಾಗಲೇ ಮಳೆ ಬರ್ತಾ ಇದೆ ನಿರಂತರ ನಿರಂತರವಾಗಿ. ಅನೇಕ ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ ಜಿಲ್ಲೆಯಾದ್ಯಂತ. ನಾಳೆ ದೊಡ್ಡ ಮಟ್ಟದ ಮಳೆ ಬರುವ ಮುನ್ಸೂಚನೆ ಇದೆ. ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಸೊ ಹಾಗಾಗಿ ಇಲ್ಲಿ ಕಾಲೇಜುಗಳಿಗೂ ಕೂಡ ರಜೆ ಘೋಷಣೆ ಮಾಡಲಾಗಿದೆ Hassan ದಲ್ಲಿ. ಇನ್ನು ಬೆಳಗಾವಿಯ ಮೂರು ತಾಲೂಕಲ್ಲಿ ನಾಳೆ ಶಾಲಾ ಕಾಲೇಜಿಗೆ ರಜೆ ಘೋಷಣೆ ಮಾಡಲಾಗಿದೆ. ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಬಿಟ್ಟು ಬಿಡದಂತ ಮಳೆ ಸುರಿತಾ ಇದೆ. ಆರಿದ್ರ ಮಳೆ ಬಹುತೇಕ ರಾಜ್ಯದ ಎಲ್ಲ ಭಾಗಗಳಲ್ಲೂ ಕೂಡ ಧೋಂತ ಸುರಿತಾ ಇದೆ. ಒಂದು ಕಡೆ ಮಲೆನಾಡು ಭಾಗದ ಪರಿಸ್ಥಿತಿಯನ್ನ ನೋಡಿದ್ವಿ. ಈಗ ಉತ್ತರ ಕರ್ನಾಟಕ, ಅದರಲ್ಲಿ ಪ್ರಮುಖವಾಗಿ ಬೆಳಗಾವಿಯ ಮೂರು ತಾಲೂಕಲ್ಲಿ ನಾಳೆ ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಬೆಳಗಾವಿ ಮತ್ತು ಖಾನಾಪುರ ಹಾಗೂ ಕಿತ್ತೂರು ಈ ತಾಲೂಕಲ್ಲಿ ರಜೆ ಘೋಷಿಸಲಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್ ಸಂಪರ್ಕದಲ್ಲಿದ್ದಾರೆ. ಯೋಗೇಶ್, ನಾಳೆ ರೆಡ್ ಅಲರ್ಟ್ ಇರುವಂತದ್ದು ಜಿಲ್ಲೆಯಾದ್ಯಂತ. I think ನಾಳೆ ಬಿಟ್ಟು ಬಿಡದಂತಹ ದೊಡ್ಡ ಮಳೆ ಸುರಿಯುವಂತಹ ಸಾಧ್ಯತೆಗಳಿದೆ. ಇವತ್ತು ಕೂಡ ಶಾಲಾ ಕಾಲೇಜುಗಳಿಗೆ ರಜೆ ಇತ್ತು, ಅದನ್ನ ವಿಸ್ತರಣೆ ಮಾಡಲಾಗಿದೆ. ಹೇಗಿದೆ ಜಿಲ್ಲೆಯಲ್ಲಿ ಪರಿಸ್ಥಿತಿ?
ಎಸ್ ಅರುಣ್, ಏನು ಕಾಫಿನಾಡು chikkamagaluru ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಆರಿದ್ರ ಮಳೆ ಅಬ್ಬರ ಏನೋ ಆರ್ಭಟವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಇವತ್ತು ಕೂಡ ಮುಂಗಾರು ಮಳೆ ಮಲೆನಾಡು ಭಾಗದಲ್ಲಿ ಬಹುತೇಕವಾಗಿ ಧಾರಾಕಾರವಾಗಿ ಸುರಿದಿರ್ತಕ್ಕಂಥದ್ದು. ನಾಳೆ ಕೂಡ chikkamagaluru ಜಿಲ್ಲೆಯ ಮಲೆನಾಡು ಭಾಗದಾದ್ಯಂತ ಏನು ರೆಡ್ ಅಲರ್ಟ್ ಇರೋ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ರವರು ಮುಂಜಾಗ್ರತಾ ಕ್ರಮವಾಗಿ ಮಲೆನಾಡು ಭಾಗದ ಐದು ತಾಲೂಕುಗಳಿಗೆ ಸಂಪೂರ್ಣವಾಗಿ ಅಂಗನವಾಡಿ ಮತ್ತು ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಇಂದು ಕೂಡ ಏನು ರಜೆಯನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಆದ್ರೆ ನಾಳೆ ಕೂಡ ಮಳೆಯ ಆರ್ಭಟ ಮುಂದುವರೆದಿರೋ ಹಿನ್ನೆಲೆಯಲ್ಲಿ ಮತ್ತೆ ರೆಡ್ ಅಲರ್ಟ್ ಇನ್ನು ಇರೋ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮುಂಜಾಗ್ರತಾ ಕ್ರಮವಾಗಿ ರಜೆಯನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಕಳೆದ ಮಳೆ ಸುರಿದಂತಹ ಸಂದರ್ಭದಲ್ಲಿ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಅನಾಹುತಗಳನ್ನ ಮಾಡಿತ್ತು. ಅದ್ರ ಜೊತೆ ಜೊತೆಗೆ ಏನಂತಂದ್ರೆ ಬಿರುಗಾಳಿಯ ಅಬ್ಬರವು ಕೂಡ ಜೋರಾಗಿರ್ತಕ್ಕಂಥದ್ದು. ಕೇವಲ ಮಳೆ ಅಷ್ಟೇ ಅಲ್ಲದೆ ಬಿರುಗಾಳಿ ಕೂಡ ತನ್ನ ಅಬ್ಬರವನ್ನ ಮಳೆಯ ಜೊತೆಗೆ ವೇಗವಾಗಿ ಬೀಸ್ತಾ ಇರೋ ಹಿನ್ನೆಲೆಯಲ್ಲಿ ಆಗ್ಬಹುದಾದಂತಹ ಅನಾಹುತಗಳನ್ನ ತಪ್ಪಿಸ್ಲಿಕ್ಕೆ ಜಿಲ್ಲಾಡಳಿತ ಮುಂದಾಗಿರ್ತಕ್ಕಂಥದ್ದು. ಜೊತೆ ಜೊತೆಗೆ ಏನಂತಂದ್ರೆ ಮಲೆನಾಡು ಭಾಗದಲ್ಲಿ ಯಾಕಂದ್ರೆ ಪಂಚ ನದಿಗಳ ಉಗಮ ಸ್ಥಾನವಾಗಿರ್ತಕ್ಕಂಥ chikkamagaluru ಜಿಲ್ಲೆನಲ್ಲಿ ಸಾಕ ನಾಲ್ಕೈದು ನದಿಗಳು ಹುಟ್ಟಿ ಹರಿತವೆ. ಯಾಕಂದ್ರೆ ಈ ನದಿಗಳು ಯಾವ ಕ್ಷಣದಲ್ಲಿ ಬೇಕಾದ್ರೂ ತನ್ನ ಒಳಹರಿವಿನ ಪ್ರಮಾಣವನ್ನ ಏರಿಕೆ ಮಾಡ್ಕೊಳ್ಬಹುದು. ಶಾಲೆ ಮತ್ತೆ ಕಾಲೇಜುಗಳಿಗೆ ಹೋದಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗಿರ್ಬೋದು ಮತ್ತೆ ಸಾರ್ವಜನಿಕರಿಗೆ ಆಗ್ತಕ್ಕಂಥ ಅನಾಹುತಗಳನ್ನ ತಪ್ಪಿಸ್ಲಿಕ್ಕೆ ಮತ್ತೆ ರಸ್ತೆಯಲ್ಲಿ ಮರ ಬೀಳ್ತಕ್ಕಂತಹ ಘಟನೆಗಳು ಪದೇ ಪದೇ ಮೇಲಿಂದ ಮೇಲೆ ಸಂಭವಿಸ್ತಕ್ಕಂಥದ್ದು ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇವೆಲ್ಲವನ್ನ ಒಟ್ಟಾರೆಯಾಗಿ ಗಮನದಲ್ಲಿಟ್ಕೊಂಡು chikkamagaluru ಜಿಲ್ಲಾಧಿ ಜಿಲ್ಲಾಡಳಿತ ಮುಂದಾಗುವಂತಹ ಅನಾಹುತಗಳನ್ನ ತಡೆಯೋ ನಿಟ್ಟಿನಲ್ಲಿ ಒಂದು ರಜವನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಯಾವ್ದು ಎಲ್ಲಾ ರೀತಿಯಲ್ಲಿಯೂ ಕೂಡ ಏನು ಮಳೆಯನ್ನ ಎದುರಿಸಲಿಕ್ಕೆ ಜಿಲ್ಲಾಡಳಿತ ಸಜ್ಜಾಗಿರ್ತಕ್ಕಂಥದ್ದು. ಅರುಣ್.
Thank you Yogish ಡೀಟೇಲ್ಸ್ಗೆ.